ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿರೋ ಬೆಂಗಳೂರಿನ ಒಂದು ವಿಡಿಯೋ ಕನ್ನಡಿಗರು ಹಾಗೂ ನಟ ವಿಷ್ಣುವರ್ಧನ್ ಅಭಿಮಾನಿಗಳ ಮನಸ್ಸಿಗೆ ನೋವುಂಟು ಮಾಡಿದೆ. ವಿಡಿಯೋದಲ್ಲಿ ಯುವಕನೊಬ್ಬ ಹಿರಿಯ ನಟ ವಿಷ್ಣುವರ್ಧನ್ ಅವರ ಫೋಟೋ ಮುಂದೆ ನಿಂತು ಅಸಂಬದ್ಧವಾಗಿ ವರ್ತಿಸಿರುವುದು ಕಂಡು ಬಂದಿದೆ. ಇದೇ ವೇಳೆ ತಾಯಿ ಭುವನೇಶ್ವರಿ ಚಿತ್ರದ ಮುಂದೆ ನಾಡಗೀತೆಯನ್ನು ವ್ಯಂಗ್ಯವಾಗಿ ಹಾಡಿರುವ ದೃಶ್ಯವೂ ವಿಡಿಯೋದಲ್ಲಿದೆ. ಯುವಕನೊಂದಿಗೆ ಇದ್ದ ಯುವತಿಯರು ಕೂಡ ಈ ವರ್ತನೆಗೆ ನಕ್ಕು ಬೆಂಬಲ ನೀಡಿದ್ದಾರೆ. ವಿಷ್ಣುವರ್ಧನ್ ಫೋಟೋ ಎದುರು ನಿಂತು ಆ ಮಾಡೋ ಎಂದಿದ್ದಾನೆ ಯುವಕ. ಈ ವಿಡಿಯೋವನ್ನು ಕನ್ನಡ ವಿರಾಟ್ ಎಂಬ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದು, ಇದರಲ್ಲಿ ಕಾಣಿಸಿಕೊಂಡಿರುವವರು ಜೆಪಿ ನಗರದ ಪ್ರತಿಷ್ಠಿತ ಕಾಲೇಜಿನ ವಿದ್ಯಾರ್ಥಿಗಳೆಂದು ಉಲ್ಲೇಖಿಸಲಾಗಿದೆ.